ನಾಯಕರು, ಕರ್ನಾಟಕ ರಾಜ್ಯ ಕಂಡಂತ ಅತ್ಯಂತ ವಿಶಿಷ್ಟ ವ್ಯಕ್ತಿತ್ವದ ರಾಜಕಾರಣಿ ಎಂದರೆ ತಪ್ಪಾಗಲಾರದು ಶ್ರೀ ಕೃಷ್ಣ ಬೈರೇಗೌಡರವರ ಹುಟ್ಟುಹಬ್ಬ. ಇವತ್ತು ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿ, ರಾಜಕಾರಣದಲ್ಲಿ ತನ್ನದಂತ ವಿಶಿಷ್ಟ ವ್ಯಕ್ತಿತ್ವವನ್ನು ಹೊಂದಿರುವಂತಹ ನಮ್ಮೆಲ್ಲರ ನಾಯಕರಾದಂತಹ ಶ್ರೀಯುತ ಕೃಷ್ಣ ಬೈರೇಗೌಡರವರ ಹುಟ್ಟುಹಬ್ಬವನ್ನು ಇವತ್ತು ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚು ಹೆಚ್ಚಿನ ಅಧಿಕಾರಗಳು, ಅವಕಾಶಗಳು, ಈ ರಾಜ್ಯದ ಭವಿಷ್ಯದ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಲಕ್ಷಣಗಳಿದ್ದು, ದೇವರು ಅವರಿಗೆ ಆಯುಸ್, ಆರೋಗ್ಯ, ಯಶಸ್ಸು ಎಲ್ಲವೂ ಅವ್ರ ಜೊತೆಗೆ ಇರಬೇಕು ಅಂತ ಹೇಳಿ ನಮ್ಮ ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಅವರ ಪರವಾಗಿ ಧ್ವನಿಯಾಗಿ ಅವರ ನಾಯಕತ್ವವನ್ನು ಒಪ್ಪಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅವರ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ. ಇವತ್ತು ಈಗಾಗಲೇ ಹಲವಾರು ಜನ ಯುವಕರು ಬೆಳಗಿಂದ ಇವತ್ತು ರಕ್ತವನ್ನು ಕೊಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ನಿಜಕ್ಕೂ ಸಹ ಅರ್ಥಗರ್ಭಿತವಾಗಿ ಈ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕಂದಾಯ ಸಚಿವರು, ಮುಂದಿನ ಭವಿಷ್ಯದ ಈ ರಾಜ್ಯವನ್ನೇ ಕೊಂಡಾಡುವಂತಹ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಲಕ್ಷಣಗಳು ನಮ್ಮ ನಾಯಕರಿಗಿದೆ. ಮುಂದೆ ಭವಿಷ್ಯದ ನಾಯಕರಾಗಿ ಭವಿಷ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯವೂ ಆಗಿದೆ. ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ನಾವೆಲ್ಲ ಶಿವಮೊಗ್ಗ ನಗರದ ಎಲ್ಲ ಯುವ ಮಿತ್ರರು ಸೇರಿ, ಇವತ್ತು ಅವರ ಅಭಿಮಾನಿ ವರ್ಗ ಸೇರಿ ಇವತ್ತು ನಮ್ಮ ಯುವಕ ಕಾಂಗ್ರೆಸ್ ವತಿಯಿಂದ ಈ ರಕ್ತದಾನವನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಇವತ್ತು ಅವರಿಗೆ ಹುಟ್ಟುಹಬ್ಬವನ್ನು ವಿಶಿಷ್ಟವಾಗಿ ಆಚರಿಸೋದು ಒಂದು ಸಂತೋಷದ ನಾವೆಲ್ಲ ಪಾಲ್ಗೊಂಡಿರುವಂತಹ ಈ ಕ್ಷಣದಲ್ಲಿ ರಕ್ತದಾನ ಮಾಡಿದಂತಹ ಎಲ್ಲ ಯುವ ಮಿತ್ರರಿಗೂ ಸಹ ಅವರಿಗೆ ಧನ್ಯವಾದಗಳನ್ನು, ಅದಕ್ಕೆ ಕೃತಜ್ಞತೆಗಳನ್ನು ಸಹ ಹೇಳದಂಥದ್ದಲ್ಲ. ಆದರೂ ಸಹ ಅವ್ರ ಮೇಲೆ ಪ್ರೀತಿಪೂರ್ವಕವಾಗಿ ಬಂದು ಇವತ್ತು ವಾಲಂಟಿಯರ್ ಆಗಿ ಕೊಡ್ತಾ ಇರೋದು ನಿಜಕ್ಕೂ ಸಹ ಭಾರಿ ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ನನಗೆ ಇಷ್ಟ.